ಅದು ಅಲ್ದ ಪ್ರೀತಿಗೆ ವಯಸ್ಸಿಂಥದ್ದು ಹೇಳಿ. ಈಗ ನೋಡಿ, ಮೊನ್ನೆ ನಮ್ಮೂರಾಗ ಒಂದು ಮದುವೆ ಆತು. ಹುಡುಗಗ ಬರೋಬ್ಬರಿ ನಲ್ವತ್ತು ವರ್ಷ, ಹುಡುಗಿಗೆ ಇಪ್ಪತ್ತು ವರ್ಷ. ಇಪ್ಪತ್ತು ವರ್ಷ ಇಬ್ಬರಿಗೂ ಇರೋದು ಪರ್ಕ್. ಆದ್ರೂ ಮದುವೆಯಾಗಿ ಚಂದಾಗಿ ಸಂಸಾರ ಮಾಡಕತ್ತಿಲ್ಲ. ಈಗ ಆಗ್ಲೇ ಆಕಿ ಮೂರು ತಿಂಗಳ ಮೇಲೆ ಆತೀಗ ಮದುವೆಯಾಗಿ, ಆಕಿ ಎರಡರಾಗ ಐತಿ. ಹಂಗ ಸಂಬಂಧಕ್ಕೆ ಯಾವುದೂ ತಲೆ ಕೆಡ್ಸ್ಕೋಬಾರ್ದು. ಪ್ರೀತಿಗೆ ಕಣ್ಣಿಲ್ಲ ಅಂತಾರೆ, ಅಂಥದ್ರಾಗ ವಯಸ್ಸಿನ ನಂತರ ಹಿಡಿತೀರಾ ನೀವು?
ಹ್ಞೂ ಅಲ್ರಿ, ಅದು ಯಾರ್ರಿ ಹುಡುಗಿಗೆ ಇಪ್ಪತ್ತು ವರ್ಷ ಆಗೋವರೆಗೂ ಮದ್ವೆ ಮಾಡ್ಲಾರ್ದಾಗ ಮನೆಗೆ ಇಟ್ಕೊಂಡಾರ? ಅದ್ರಾಗ ಅಲ್ಲಿ ಏನೋ ಇರುತ್ತ, ಅದ ಕಾರಣಕ್ಕನ ನಲವತ್ತು ವರ್ಷದ ಆ ಮುದುಕು ಕೊಟ್ಟು ಮದ್ವೆ ಮಾಡಿರ್ತಾರೆ. ಹೌದಿಲ್ಲ? ಕರೆ ಹೇಳ್ರಿ, ಹಂಗ್ ಕೊಡ್ಬೇಕಂದಾಗ ಏನಾರ ಒಂದ್ ಇದ್ದೇ ಇರುತ್ತ.
ಹ್ಮ್ ಹುಡುಗಿ ಒಂಚೂರು ಕಾಲು ಎಳ್ದಾಗ್ತಿದ್ಲು, ಹಂಗಾಗಿ ಬಡ್ರು ಬೇರೆ, ಆ, ಖರ್ಚಾಗಿದ್ದಿಲ್ಲ. ಇವ ಹುಡುಗಗ್ ನಲವತ್ತು ವರ್ಷ ಆಗಿತ್ತು, ಇವಂಗ ಒಂದು ಕಾಲು ಸ್ವಾಧೀನನೇ ಇರಲಿಲ್ಲ. ಹ್ಮ್ ಸಾವ್ಕಾರ ಮನಿ ಹುಡುಗ, ಹಂಗಾಗಿ ಮಾಡ್ಕೊಂಡಾಕಿನ ಒಂಚೂರು ಎಳ್ದಾಕತ್ತ. ಏನು ಬಂಗಾರದ ತಿದ್ದಿದ್ ಗೊಂಬಿತ್ತು ಗೊತ್ತನ? ಹ್ಮ್, ಆದ್ರೂ ನಡಿತೈತಿ. ಪ್ರೀತಿಯೊಳಗ ವಯಸ್ಸಾದ್ರೂ ಮಕ್ಕಳು ಮರಿ ಆಗ್ತಾವ, ತಲೆ ಕೆಡ್ಸ್ಕೊಬೇಡ್ರಿ. ನಾನು ಚಂದದೀನಿ, ನೀವು ಚಂದದೀರಿ, ನಮ್ಮ ಹುಟ್ಟ ಮಕ್ಕಳು ಚಂದ ಇರ್ತಾರ. ಹ್ಮ್ ನೋಡ್ರಿ ಏನಂತೀರಿ? ಆ, ನಮ್ಮ ಆಫೀಸ್ನಾಗ ಅಂಕ್ರು ಈಗ ಒಂದು ಕೆಲಸನೂ ಖಾಲಿ ಐತಿ. ನೀವು ಕೊನೆಗೆ ಏಳನೇ ಕ್ಲಾಸ್ ಪರೀಕ್ಷೆ ಬರೆದ್ರ ಆ ಕೆಲಸನಾರ ಕೊಡ್ತೇನೆ. ಟೀಚರಾಗ ಕೊಲ್ಲೆ ಅಂದ್ರೂ ಪರವಾಗಿಲ್ಲ.
ರಾಧಕ್ಕ, ನಾನು ನಿಮ್ಗೊಂದು ವಿಷಯ ಹೇಳ್ತೀನಿ. ಎಲ್ರು ನಿಮ್ಮನ್ನ ತೂಕದ ಮನುಷ್ಯಳು ತೂಕದ ಮನುಷ್ಯಳು ಬಹಳ ಹೊಳ್ಳಾಕಿ ಅನ್ನೋದು ಕೇಳಿ ನಿಮ್ಮ ಮ್ಯಾಲೆ ಒಂದು ಅಕ್ಕ ಅನ್ನೋ ಗೌರವ ನಂಗೆ ಬಂದ್ಬಿಟ್ಟೈತಿ. ಅಕ್ಕ ಅನ್ನೋದನ್ನ ತೆಗೆದು ಹೆಂಡತಿ ಅಂತ ಗೌರವ ಅದು ಬರಕ್ ಸಾಧ್ಯನೇ ಇಲ್ಲ. ನನ್ನ ಹೆಂಡತಿ ಅಂತ ನಾನೇನಾರ ಅನಿಸ್ಕೊಂಡ್ಕೊಂಡಿದ್ದೆ ಅಂದ್ರೆ ಅದು ನಮ್ಮ ಕವಿತಾನ.
ಏನು, ಕವಿತಾನ?
ಹೌದು, ಕವಿತಾನ ನನ್ನ ಹೆಂಡತಿ. ಈಗಲ್ಲ, ಆಕಿ ತೊಟ್ಲದ ಹಾಕಿದ್ರಲ್ಲ ಅವಾಗ ನಾನು ಹೇಳಿದ್ದೆ ಕವಿತಾನ ನನ್ನ ಹೆಂಡತಿ ಅಂತ. ನಾನು ಬರೀ ಆಕಿ ಮುಂದಂತಲ್ಲ, ಇಡೀ ಊರಾಗ ಊರಾಗ ಗೊತ್ತು ನಾನು ಕವಿತಾನ ಮದುವೆ ಆಗ್ತೀನಿ ಅಂತ ಹೇಳಿ. ಆದ್ರ ಕವಿತಾ ಹೆಂಗಂದ್ರ ಬಹಳ ನಾಜೂಕ್ ಹುಡುಗಿ. ಆಕಿಗೆ ಹದಿನೆಂಟು ಆಗೋವರೆಗೂ ನಾ ಕಾಯ್ತೀನಿ. ಆಕಿ ಏನೋ ಒಂದು ಜೀವನದಾಗ ಸಾಧನೆ ಮಾಡಬೇಕು ಅಂತ ಅನ್ ಅನ್ಕೊಂಡಾಳ, ಅದಕ್ಕೋಸ್ಕರ ನಾ ಕಾಯ್ತೀನಿ. ನಾನೇನು ಆಕಿನ ಈಗ ಮದುವೆ ಆಗಲ್ಲ. ಯಾರು ಈಗ ಹದಿಮೂರು ವರ್ಷ ಹದಿಮೂರು ವರ್ಷದ ಹುಡುಗಿನ ಮದುವೆ ಆಗ್ತಾರೆ ಹೇಳ್ರಿ? ನಾನಂತರೂ ಆಗಲ್ಲ. ಆಗ್ತಾರ, ನಮ್ಮ ಊರಾಗೆಲ್ಲ ಹನ್ನೆರಡು ವರ್ಷಕ್ಕೆ ಮೈ ನೆರೆದ ಕೂಡ್ಲೇನ ಮದುವೆ ಮಾಡ್ಬಿಡ್ತಾರ. ಆದ್ರ ನನ್ನ ಕವಿತಾ ಹಂಗಲ್ಲ, ನಾನು ಹಂಗಲ್ಲ. ನಮ್ಮಿಬ್ಬರ ಮಧ್ಯೆ ಒಂದು ನಿಷ್ಕಲ್ಮಶವಾದ ಪ್ರೀತಿ ಐತಿ, ಒಂದು ಬಾಂಧವ್ಯ ಐತಿ. ಅದನ್ನ ನಿಮಗೆ ಅರ್ಥ ಮಾಡ್ಸಕ್ ಆಗಲ್ಲ. ನನಗ ಬುದ್ಧಿ ಬಂದಾಗಿಂದನು ಎಲ್ಲಾರು ನನಗ ಕವಿತಾನ ನೀನ್ ಹೆಂಡತಿ, ಕವಿತಾನ ನೀನ್ ಹೆಂಡತಿ ಅಂತಿದ್ರು. ನಾನು ಆಕಿಗೆ ಗಂಡ ಅನ್ನೋ ರೀತಿನ ಕಾಡಿಸ್ತಿದ್ದೆ. ಅದು ಈಗ್ಲೂ ಮುಂದುವರ್ಕೊಂಡ್ ಬಂದೈತಿ. ನನಗೆ ಆಕಿ ಮೇಲೆ ಬಹಳ ಪ್ರೀತಿ ಐತಿ, ಆಕಿಗೂ ನನ್ನ ಮೇಲೆ ಬಹಳ ಪ್ರೀತಿ ಐತಿ. ಆ ಪ್ರೀತಿನ ಹೇಳಕ್ ಆಗಿಲ್ಲ, ಸಾರಿ ರಾಧಕ್ಕ. ನಾ ಹೇಳಿದ್ನಲ್ಲ, ನಿಮ್ಮ ಮೇಲೆ ಅಪಾರವಾದ ಗೌರವ ಐತಿ. ಆ ಗೌರವ ಹಂಗ ಇರಲಿ, ಕ್ಷಮಿಸ್ಬಿಡ್ರಿ. ಯಾವತ್ತಿದ್ರು ಎಂದಿದ್ರು ಕವಿತಾನ ನನ್ನ ಹೆಂಡತಿ. ನಂಗೆ ತಡ ಆಗತ್ತೆ, ಬರ್ತೀನಿ.
ಶ್ರೀಕಾಂತ, ನಿಮ್ಮ ಅವರು ವೀರಣ್ಣ ಕಾಯಕತ್ತಾರಪ್ಪ, ಯಾಕಿಲ್ಲೇ ನಿಂತಿ? ರಾಧಾ, ಏನಾತ? ಏನಿಲ್ಲ. ಯಾಕಪ್ಪ ರಾಧಾ ಯಾಕೆ ಹಂಗ ಮುಖ ಮಾಡಿದ್ಲ? ಏನಾತ? ಮಾವ, ಅಲ್ಲಿ ನಂಗಿನ ಎಲ್ಲ ಎಲ್ಲ ಹುಡುಕಿದೆ, ಎಲ್ಲೂ ಸಿಗವಲ್ದು.
ಹೌದಾ? ಅದ ಬಿಳಿಯದು ಚಕ್ ಚಕ್ ಇತ್ತಲ್ಲ ಆ ಹಂಗೆಮ್ಮ? ಇಲ್ಲ ಎಲ್ಲೂ.
ಹ್ಮ್ ಒಣ ಹಾಕಿದ್ದೆ, ಇನ್ನು ಗಾಳಿಗೆ ಏನಾರು ಹಾರಿ ಹೋತಾ? ಅದು ಬಟನ್ ಇದು ಗುಂಡಿ ಹಾಕಿದ್ದದು, ಹಾರೋಗಕ್ಕ ಸಾಧ್ಯನೇ ಇಲ್ಲ. ನಂಗೂ ಗೊತ್ತಾಗೋಲ್ ಮಾವ. ಓ ಬಾಪ, ಹಂಗೇನ್ರ ಇಲ್ಲೆಲ್ಲಾರ ಬಿದ್ದಿತ್ತಂದ್ರ ಎತ್ತಿಟ್ಟಿರ್ತೀನಿ, ಬರುಮ್ದ ಕೈತಾ ತರ್ತಾಳ. ನಿಮ್ಮ ಮಾವ್ರ ಪಾಪ ಏಟತ್ತದ್ ಕಾಯಕತ್ತ.
ಆ, ಹ್ಞೂ ಅಕ್ಕ, ಹೋಗಿ ಬರ್ತೀನಿ. ಆ, ಬರ್ತೀನಕ್ಕ, ನೀವು ಹುಷಾರಾಗಿರ್ರಿ.
ಹ್ಞೂನಪ್ಪ, ಹೋಗ್ಬಾ. ನಾನು ಒಂದಿಟ್ಟು ಅಡ್ಡಕ್ಕಿನಿ, ಸೊಂಟ ಬಾಳ ಯಾಕತ್ತತಿ. ಹಾ.
ಹ್ಞೂ ಅಕ್ಕ, ಹೋಗಿ, ನಾ ಹೋಗಿ ಬರ್ತೀನಿ. ಬರ್ಲಾ?
ನಾನು ನೀವಿಬ್ಬರು ಮಾತಾಡೋದು ಕೇಳಿಸ್ಕೊಂಡೆ.
ಹೌದಾ, ಕೇಳಿಸ್ಕೊಂಡ? ನಾನು ರಾಧನ್ ಮದುವೆ ಆಗ್ತೀನಿ ಅಂತ ಹೇಳಿದ್ನಲ್ಲ, ಅದನ್ನು ಕೇಳಿಸ್ಕೊಂಡ?
ಮಾವ.
ಅಲ್ಲ, ನನಗೆ ಮೊದ್ಲ ನೀ ಹಿಂಗೆ ಓಡುವಂತ ತಪ್ಕೋತಿ ಅಂತ ಗೊತ್ತಿದ್ದಿದ್ರ ನಾನು ಮೊದ್ಲ ಈ ಮಾತಂತಿದ್ ನೋಡು. ಹ್ಮ್ ಎಲ್ಲ ಕೇಳಿಸ್ಕೊಂಡ?
ಹ್ಮ್ ಕೇಳಿಸ್ಕೊಂಡೆ. ಆದ್ರೆ ನೀನು ಕೊನೆಗೆ ಹೇಳ್ದಲ್ಲ ಆ ಮಾತು, ಆ ಮಾತು ಇನ್ನೂ ಚಂದ ಕೇಳಿಸ್ಕೊಂಡೆ. ಆಕೆ ಮುಂದೆ ಹಂಗಂದು ನನಗ ಹಿಂಗಂದ್ ಕಾಡಿಸ್ತೇನ ಅಂದಂಗ ನಿನ್ ಶರ್ಟ್ ಏನಾತ್ ಮಾವ?
ಹೋಗ್ಲಿ ಬಿಡು. ಹ್ಮ್ ನೀನ್ ಬರುಮ್ನ ತಗೊಂಬರುವಂತೆ ಅಂತ ಬರ್ತೀನಿ. ನಿಮ್ಮಪ್ಪ ಕಾಯಕತ್ತಾನ. ಆದಷ್ಟು ಲಘು ನಿನಗೆ ಹದಿನೆಂಟು ವಯಸ್ಸಾಗ್ಲಿ, ನಾನು ನಿನ್ ಮದುವೆ ಆಗ್ತೀನಿ. ಬರ್ಲಾ?
ಹ್ಞೂ ಮಾವ, ಹೋಗ್ಬಾ. ಹ್ಮ್.
ಹ್ಮ್.
ನನ್ನ ಪ್ರೀತಿನ ಧಿಕ್ಕಾರ ಮಾಡ್ತೀಯಾ? ಈ ರಾಧಾ ಏನು ಅಂತ ನಿನಗೆ ತೋರ್ಸೇ ತೋರಿಸ್ತೇನೆ. ಹ್ಮ್ ಅದು ಹೆಂಗ ನೀನು ಆಕಿನ ಮದುವೆ ಆಗ್ತೀಯ ನಾನು ನೋಡ್ತೇನೆ.
ಯಾರು ಕಾಣುವಲ್ರಲ್ಲ ಹೊರಗ? ಆಕಿ ಬಂದ್ಲು. ಹ್ಮ್ ಎಲ್ಲೋದ್ಲು? ಹ್ಮ್ ನನ್ನ ಹಕ್ಕಿನೂ ಕಾಣುವಲ್ದಲ್ಲ. ಸು ಹ್ಮ್. ಇರ್ಪಾ, ಲೇ ಇರ್ಪಾ.
ಓ ಸಂಗಣ್ಣ, ಬಾರಪ್ಪ. ಏನು ಭಾಳ ದಿನ ಆತು, ಅಪರೂಪಕ್ಕೆ ನಮ್ಮನೆ ಕಡೆ ಬಂದಿದಿ. ನಿನ್ ದೋಸ್ತಗೆ ಆರಾಮಿಲ್ಲ ಅಂದ್ರೂ ದವಾಖಾನಿಗೆ ಹೋಗಿ ಡಾಕ್ಟರ್ ಕರ್ಕೊಂಬರ್ತೀನಿ ಅಂತ ಹೋದಾವ, ಅತ್ತಾಗ ಹೋದೆ ಅಂತಲ್ಲಪ್ಪ. ಯಾಕ ನಮ್ಮ ಮನ್ಯಾಗ ಉಂಡು ತಿಂದು ಮನಿ ಮಗ ಇದ್ದಂಗಿದ್ದಿ, ಯಾಕ ನಿನ್ ದೋಸ್ತನ ಕಷ್ಟ ನಿನಗೆ ಕಾಣ್ಲಿಲ್ಲನ? ಆ ಓಹೋ ಹೋ ಹೋ, ಸಂಗಣ್ಣರು. ಹ್ಮ್ ಬರ್ರಿ ಬರ್ರಿ.
ಏನು ನನ್ನ ಹಕ್ಕಿ ಭಾಳ ಖುಷಿ ಐತಿ, ಮಕದಾಗ ಏನೋ ಒಂಥರ ಕಳ ಬ್ಯಾರೆ. ಹ್ಮ್ ಗೊತ್ತಾಗತ್ತೆ ಏನು ವಿಷಯ ಅನ್ನೋದು.
ಮಾತಾಡಪ್ಪ, ನನ್ನ ಮಗಗ ಹುಷಾರಿಲ್ಲ ಅಂದ್ರೂ ಬಿಟ್ಟು ಹೋದೆಲ್ಲ ಯಾಕಂತ ಕೇಳಕತ್ತೀನಿ. ಬಾಯ್ ತೆಗೆದ್ರೆ ನಾನು ನಿನ್ ಮಗ ಇದ್ದಂಗ ದೊಡ್ಡವ ದೊಡ್ಡವ ಅಂತೀಯಲ್ಲ, ಎದಕ್ ಬಿಟ್ಟು ಹೋದಿ?
ಅಯ್ಯೋ ದೊಡ್ಡವ, ನೀ ನನ್ನ ತಪ್ಪು ತಿಳ್ಕೊಂಡು ಭಾಳ. ನಾನು ದವಾಖಾನಿಗೆ ಹೋಗಿ ಡಾಕ್ಟರ್ ಕರ್ಕೊಂಬರ್ಬೇಕಂದೆ, ಅವ ಡಾಕ್ಟರ್ ನೋಡಿದ್ರೆ ಇದ್ದಿದ್ದಿಲ್ಲ. ಮತ್ತು ನಾನಾರ ಏನು ಮಾಡಲಿ?
ಹ್ಮ್ ನೀನಾರ ಏನ್ ಮಾಡ್ತೀಯಪ್ಪ, ನೀನಾರ ಏನ್ ಮಾಡ್ತಿ? ಅದು ಖರೇನ. ನನ್ನ ಮಗ ನಿಮ್ಮಂತಾರ್ನ ಕಣ್ಣು ಮುಚ್ಕೊಂಡು ಕಣ್ಣು ಮುಚ್ಕೊಂಡು ನಂಬಕ್ಕೇನೈತಿ? ಕಣ್ಣ ಇಲ್ಲ ಅವಂಗ, ನಂಬೇನಲ್ಲ ಹುಚ್ಚರಂಗ. ಮತ್ತ ಮಾಡ್ಬೇಕಾದ್ದ ನೀವೆಲ್ಲಾರು. ಆಕಿ ಆಕಿ ಹಿಂದ ಮೂರ್ ಹೊತ್ತುನು ರೂಪ್ಮತಿ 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 ಅಂತ ಹೋದ. ಆಕಿ ಅವಂಗ ಮತಿ ಪೂರ ಬರ್ಬೇಕು ಹಂಗ ಮಾಡಿ ಕೈ ಬಿಟ್ಲು. ನೀನು ನೀನ್ ಹಿಂದ ಅಡ್ಡಾಡವ, ಮತ್ ನೀನು ಮಾಡ್ದಲ್ಲ. ನೀನಂತ್ರ ಬಿಡು, ದೊಡ್ಡದೊಂದು ದ್ರೋಹನ ಮಾಡಿಬಿಟ್ಟಿ.
ದೊಡ್ಡವ ಅಂತ ದೊಡ್ಡ ಮಾತೆಲ್ಲ ಮಾತಾಡ್ಬಾರ್ಬೇ, ನಿನ್ನ ಕೈ ಮುಗಿತೀನಿ.
ಏನು ಕೈ ಮುಗಿದು ಬೇಡ, ಏನು ಬೇಡಪ್ಪ, ನನಗೆಲ್ಲ ಗೊತ್ತೈತಿ. ನೀನು ಕಾರಣ ಕೊಡಕ್ಕೂ ಬರ್ಬೇಡ. ಏನು ಏರ್ಪಣ ಮಕ್ಕಣ್ಣನ ಏನಾಗ್ಬೇಕಾಗಿತ್ತೇಳು?
ಅದ ಹೆಂಗದನ ಆರಾಮದನ ಅಂತ ಕೇಳಕ ಬಂದೆ ದೊಡವ. ನಾನು ನನ್ನ ಮಗ್ನು ಆರಾಮಿದ್ದಿದ್ದಿಲ್ಲ, ಹಂಗಾಗಿ ವಾಪಸ್ ಇತ್ತ ಕಡೆ ಬರಕ್ಕಾಗಲಿಲ್ಲ ನನಗಾಟ.
ಇರ್ಲಿ ಬಿಡಪ್ಪ, ನಾವೇನ್ ಅನ್ಕೊಳೋದಿಲ್ಲ. ನಮ್ದ ಒಂದ್ ಪಕ್ಷ ಕಮ್ಮಿ ಇತ್ತ ಯಪ್ಪ, ಹಂಗಾಗಿ ಹಿಂಗಕ್ಕವು, ಏನು ಮಾಡಕ್ ಆಗಂಗಿಲ್ಲ ತಗೋ. ನೀ ಹೋಗ್ ಹೋಗ್, ನೀನು ಬಾಳೆ ಬಕ್ಷಿ ನೀನು ಇರ್ತಾವ ತಮ್ಮ. ನೀ ಯಾಕೆ ನೀನು ಬಾಳೆ ಬಕ್ಷಿ ಎಲ್ಲ ಹಾಳು ಮಾಡ್ಕೋತಿ? ನೀ ಯಾಕೆ ಬಂದೆ ತಂಗಿ? ನಡಿ ಒಳ ನಡಿ. ನೀನು ಇಂಥ ಹೊತ್ನ್ಯಾಗ ಭಾಳ ಅಂದ್ರೆ ಭಾಳ ವಿಶ್ರಾಂತಿ ಮಾಡ್ಬೇಕು. ನೀ ಎಷ್ಟು ವಿಶ್ರಾಂತಿ ಮಾಡ್ತಿ ಅಷ್ಟ್ ನಿನಗೆ ಒಳ್ಳೇದು. ಈಗೆಲ್ಲ ಕೆಲಸ ಆಗ್ಯಾವ, ಮತ್ ವಿಶ್ರಾಂತಿನಂತ ಮೂರು ಹೊತ್ತು ವಿಶ್ರಾಂತಿ ಮಾಡೋದಲ್ಲ, ಕೈ ಕಾಲು ಬಿಚ್ಚಿ ಕೆಲ್ಸನೂ ಮಾಡ್ಬೇಕು, ವಿಶ್ರಾಂತಿ ಮಾಡೋ ಮುಂದಾಗ ವಿಶ್ರಾಂತಿನೂ ಮಾಡ್ಬೇಕು. ನಡಿ ನಡಿ. ಅಲ್ಲ ತಮ್ಮ, ನೀ ಯಾಕೆ ನಿಂತಿ? ನಡಿ, ಇರ್ಪಡ ಮಕ್ಕೊಂಡಾನ.
ಆ ದೊಡವ, ನನ್ ತಪ್ಪಾಗೈತಿ. ನಿನ್ನ ಮಗ ಅಲ್ಲ ಏಟಾಗ್ಲಿ ಹೊಟ್ಟೆಗೆ ಹಾಕೊಂಡು ಒಂದಿಟ್ಟು ಸಮಸ್ಬಿಡವ, ಹಂಗ ಅನಬೇಡ.
ಅಣ್ಣ, ಶ್ರಮ್ಸಕ್ ಏನೈತಿ? ಅವ್ರಿಗೆ ಬೇಕಾಗಿದ್ದ ಹೊತ್ನಾಗ ನೀ ಇದ್ದಿದ್ದಿಲ್ಲ ಅಂದ್ರ ಸ್ನೇಹಿತನೂ ಇಲ್ದ ರೂಪಮತಿನೂ ಇಲ್ದ ಅವ್ರಿಗೆ ಗೊತ್ತಾಗೈತಿ ಯಾರು ಹೆಂಗ ಅನ್ನೋದು. ಅವ್ರಿಗೆ ಗೊತ್ತಾಗದ ಮುಖ್ಯ ಆಗಿತ್ತು, ಅಷ್ಟು ಸಾಕು. ನೀನು ಇನ್ ಹೊರಡ್ಬೋದು. ಆ, ಬರ್ತಾರ ಈಗ ಅಡ್ಡಾಡಿಕೆ ಅಂತ ಬರ್ತಾರಲ್ಲ ಅವಾಗ ಮಾತಾಡಕಂತೆ ಅಂತ. ಮನೆಯವರೆಗೂ ಅವ್ರನ್ನ ಹುಡ್ಕೊಂಡು ಬರೋ ಅವಶ್ಯಕತೆ ಇನ್ಮೇಲೆ ಏನಿಲ್ಲಣ್ಣ.
ಹ್ಞೂನಪ್ಪ, ಇನ್ ಮ್ಯಾಗ ಅವಶ್ಯಕತೆ ಇಲ್ಲ. ಯಾಕಂದ್ರ ನನ್ನ ಸೊಸಿ ಈಗ ಬಸರೈತಿ. ನಾವು ಅದು ಇದು ಅಂತಂದು ಭಾಳ ಅಂದ್ರ ಭಾಳ ನಾವು ಕೈ ಪುರ್ಸತ್ತಿರೋದಿಲ್ಲ. ಏನು ನೀ ಹಲಮಲ ಬಂದು ಇಲ್ಲಿ ನಿಂತೆ ಅಂದ್ರ ನಾವು ಹೊರಗೆ ಬರೋದು ಕಷ್ಟ ಆಗತ್ತಾ? ನನ್ನ ನನ್ನ ಸೊಸಿನೂ ಮತ್ತೆ ವಿಶ್ರಾಂತಿ ಮಾಡ್ಬೇಕು. ಹಿಂಗೆ ಬಂದು ನಿಂತೆ ಅಂದ್ರೆ ಆಕಿಗೆ ಎಚ್ಚರಾಗೋದಿಲ್ಲ ಅಂತ ತಿರ್ಗಾ ಮುರುಗ. ಅದಕ್ಕೆ ಆ ನೀ ಹೋಗ್ ಹೋಗ್. ಹ್ಞೂ ನಡಿಯವ, ನೀ ಒಳ ನಡಿತಾಯಿ. ಇಲ್ಲಡ ಮೊದ್ಲ ಕೆಂಪು ತಗೊಲ್ನಾಕಿ ನೋಡು. ನೀನು ಅದ್ರಾಗ ಬಸರಂದ ಕುಳ್ ಬಸರದಿ ಅಂದ ಕೂಡ್ಲೆನ ಹೆಂಗ ಬಣ್ಣ ಬಂದೈತಿ, ಬದಲಾವಣೆ ಆಗ್ತಿರ್ತಾವ. ಹಂಗ ಬಂದ್ ನಿಂದ್ರಬೇಡ ಹೊರಗ. ಕ ಇಲ್ಲೋಡು, ಹಾಳಾದ ಕಣ್ಣಿಗೆ ಕೊಲ್ಲ ಹೊಡಿತಾವು. ಹ್ಮ್ ಅದಕ್ಕ ನಡಿ ಒಳಕ್ ನಡೀನಿ. ಹಂಗ ಬರ್ ಬಂದ್ ನಿಂದ್ರಬೇಡ, ಮೊದ್ಲ ಕೆಂಪು ತಗೊಲ್ದಾಕಿ. ನಾ ಹೇಳ್ತೀನಿ, ಕಣ್ಣು ಬೇಸಿರುದಿಲ್ಲ.
ಎಲ್ಲ ಮುದುಕಿ ಆ ನನಗ ಕಣ್ಣು ಬಿಸಿಲಂತೀಯ, ಅದಕ್ಕೆ ಕಿ ಮಕದಾಗ ಇಷ್ಟು ಕಳ ಬಂದೈತನ?
ಏನ ಅನ್ನ ಭಾರಿ ಕಳ ಬಂದಳ. ಹ್ಮ್ ನಾನು ಹೆಂಗಾರ ಮಾಡಿ ನನ್ನಾಕಿನ ಮಾಡ್ಕೋಬೇಕಂದೆ. ಇದ ಒಳ್ಳೆ ಸಮಯ ಅನ್ಕಂಡೆ. ಹಾಳಾದ್ದು ಸಮಯ ನನಗ ಉಲ್ಟಾ ಹೊಡೆದು ಬಿಡ್ತು. ಆಗ್ಲಾಗ್ಲಿ, ಎಲ್ಲಿ ಹೊಕ್ಕಳ, ನಮ್ಮೂರಾಗ ಇರ್ತಾಳಲ್ಲ. ಬಂಗಾರ ಬಂಗಾರದ ಬ- ಬಣ್ಣ ಬಣ್ಣದ ನೀರ್ನ್ಯಾಗ ಮೈ ತೊಳ್ದಂಗ ಆಗ್ಯಾಳ. ಇರ್ಲಿ ಇರ್ಲಿ.
ನಮ್ ಗೆಳತಿ ಬೇಕಿದ್ಲ ಯವ್ವ, ಅವ್ರೂರು ಲಕ್ಕುಂಡಿ. ಅವ್ರದ್ದು ಲಕ್ಕುಂಡ್ಯಾಗ ಆ, ಇದು ಐತಲ್ಲ ಬಸ್ ಸ್ಟಾಪ್, ಬಸ್ ಸ್ಟ್ಯಾಂಡ್ ಹತ್ರನ ಅವ್ರ ಮನಿ. ಅಲ್ಲೇ ಅಲ್ಲೇ ಕೆರಿ ಐತಿ. ಯಾರ ಲಕ್ಕುಂಡಿಗೆ ಹೋಗಿದ್ರು ಗೊತ್ತಿರುತ್ತ. ಅವ್ರ ಮನೆ ಮುಂದೆ ಹೋಗ್ಬೇಕ ಯವ್ವ, ಕೆರಿಗೆ ಹೋಗ್ತಾರೆ ಎಲ್ಲಾರು ಬಟ್ಟೆ ಒಗ್ಯಾಕ. ಹೋಗೋ ಮುಂದಾಗ ನನಗೆ ಗೆಳತಿ ಮನೆ ಮುಂದೆ ಒಂದು ಹಾಸ್ ಬಂಡಿ, ಬೆಂಚ್ ಕಲ್ಲು ಅಂತೀವಲ್ಲ, ಅಂಥದ್ದು ಹಾಕಿದ್ಲಂತ. ಭಾಳ ಚಂದ ಇತ್ತಂತದ. ಹೋಗಾರು ಬರೋರು ಎಲ್ಲಾರು ಅದು ನೋಡಿ ಹೋಗೋರಂತೆ. ಅದು ನೋಡೋದು ಈಕಿ ಖುಷಿ ಆಗೋದಂತ ಈಕಿಗೂ ನನಗೆ ಗೆಳತಿಗೆ. ಒಂದಿನ ಹಂಗ ಯಾರೋ ಒಬ್ಬೇಕಿ ಹೊಂಟಿದ್ಲಂತ. ಏ, ನೋಡ ಹೆಂಗೈತಿ ಬಸಣ್ಣವ್ವ ಕಲ್ಲು ಭಾಳ ಚಂದ ಐತಿ ಅಂದ್ಲಂತವ ಕಲ್ಲಿಗೆ. ಆಕಿ ಮುಂದಕ್ಕೆ ಹೋದ್ಲಂತ ತಂಗಿ, ಹಿಂದೆ ಕಲ್ಲು ಸಿಡಿದು ಎರಡು ಹೋಳಾಗ್ಬೇಕಂತ ನೋಡು. ಅದಕ್ಕೆ ಹೇಳುದು ಸುಳ್ಳಲ್ಲ, ಕಣ್ಣಿಗೆ ಕಲ್ಲ ಕರಗ್ತಾವಂತ. ಇದು ಆಗಿರಕತ್ತೀರಿ, ಕರೆ ಹೇಳಕತ್ತೀನಿ. ನಮ್ಮಿ ತವ್ರ ಮನೆ ಲಕ್ಕುಂಡಿ, ಅಲ್ಲಿ ಆಗಿರೋ ಘಟನೆ ಭಾಳ ಸಲ ಹೇಳಿನಿ ಅನ್ಸತ್ತ. ಹ್ಮ್ ನಮ್ಮಮ್ಮ ನಮ್ಗೆ ಹೇಳಾಕಿ, ನಮ್ಮ ಅಜ್ಜಿ ಹಿಂಗಂತ ಹೇಳಿ ಆಗಿರೋ ಘಟನೆ ನೋಡ್ರಿ.
ಹೌದ್ರಿ ಅತ್ತಿ, ಹಂಗಾಕವ್ರಿ.
ಹ್ಮ್ ಅದು ಇಂಥ ರಾಕ್ಷಸರ ಕಣ್ಣಂತರೂ ಚಲೋ ಅಲ್ಲ. ನಡಿ ಒಳ ನಡಿ.
ಹ್ಮ್.